ಹಾಯ್ ಹಲೋ ನಮಸ್ತೆ friends, welcome back to my YouTube channel. ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಸ್ಕಿನ್ ಕೇರ್ ಬಗ್ಗೆ. ಯಾರಿಗೆಲ್ಲ ವೈಟ್ ಆಗಬೇ ವೈಟ್ ಆಗಬೇಕಂತ ಆಸೆ ಇರಲ್ಲ, ಎಲ್ಲರಿಗೂ ಇರುತ್ತೆ. ಈ ಒಂದು ಪ್ಯಾಕ್ ಏಳು ದಿನಗಳಲ್ಲಿ ನಿಮಗೆ ಬೇಗನೆ result ಕೊಡುತ್ತೆ. ಈ ಒಂದು ಪ್ಯಾಕ್ನ ಏಳು ದಿವಸ ಅಪ್ಲೈ ಮಾಡಿದ ನೋಡಿ, ನಿಜ ಅದು ನಿಮಗೆ ಬೇಗನೆ result ಕೊಡುತ್ತೆ. ಎಷ್ಟೇ ಬ್ಲ್ಯಾಕ್ ಇದ್ದರೂ ಬೇಗನೆ ವೈಟ್ ಆಗುತ್ತೆ. ಅದಕ್ಕಂತಲೇ ನಾನಿವತ್ತು ಈ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ರೂಪಾಯಿ ಖರ್ಚಿಲ್ಲ, ತುಂಬಾ ಒಳ್ಳೆಯ ಹೋಮ್ ಮೇಡ್ ರೆಮಿಡೀಸ್ ಅನ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಫಸ್ಟ್ ಬೇಕಾಗಿರೋದು ಅರಿಶಿಣದ ಪುಡಿ. ಅದನ್ನು ನಾನು ಮನೆಯಲ್ಲೇ ತಯಾರಿಸ್ಕೊಂಡಿದ್ದೀನಿ. ಮತ್ತು ಹರಳೆಣ್ಣೆ, ಇವೆರಡನ್ನು ಮಿಕ್ಸ್ ಮಾಡ್ಕೋಬೇಕು. ನಾನು ಟೂ ಟೇಬಲ್ ಸ್ಪೂನನ್ನು ಅರಿಶಿನ ತೊಗೊತಾ ಇದ್ದೀನಿ. ಮತ್ತು two tablespoon oil, castor ಆಯಿಲ್ನ ಹಾಕ್ಕೊತಾ ಇದ್ದೀನಿ, ಹರಳೆಣ್ಣೆನ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿವಾಗ ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೈಟ್ ಹಚ್ಕೋಬೇಕು. ಓವರ್ ನೈಟ್ ಇಟ್ಕೊಂಡು ಬೆಳಗ್ಗೆ ಬಿಸಿನೀರಿಂದ ಫೇಸ್ನ ವಾಶ್ ಮಾಡ್ಕೋಬೇಕು. ಡೈಲಿ ಈ ಥರ ಮಾಡಬೇಕು. ಸೆವೆನ್ ಡೇಸ್ ಚಾಲೆಂಜ್ ಅಂತ ತಗೊಂಡು ಮಾಡಿದ್ರೆ ಸೆವೆನ್ ಡೇಸ್ ಮೇಲೆ ನಿಮಗೆ ಸ್ವಲ್ಪ ಸ್ವಲ್ಪನೇ result ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಅದರಲ್ಲೂ ಹರಳೆಣ್ಣೆಯಲ್ಲಿ ವಿಟಮಿನ್ ಇ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ನಿಮ್ಮ ಸ್ಕಿನ್ನು ಬೇಗನೆ ಗ್ಲೋ ಆಗಿ ಮತ್ತು ವೈಟಾಗಿ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫೇಸ್ ಜೊತೆ ಕೈ ಕಾಲಿಗೂ ಅಪ್ಲೈ ಮಾಡ್ಕೋಬೋದು ಈ ಪ್ಯಾಕ್ನ.
ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಬಿಸಿನೀರಿಂದ ಫೇಸ್ನ ವಾಶ್ ಮಾಡ್ಕೋಬೇಕು. ಟ್ರೈ ಮಾಡಿ ನೋಡಿ, ಸೆವೆನ್ ಡೇಸ್ ಒಳಗೆ ನಿಮಗೆ result ಗೊತ್ತಾಗುತ್ತೆ. ಇದು ಅತಿ ಬೇಗನೆ result ಕೊಡುತ್ತೆ ಈ ಒಂದು ಪ್ಯಾಕ್. ನಾನು ಇದನ್ನು ತರ್ಟಿ ಮಿನಿಟ್ಸ್ ಬಿಟ್ಟು ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಫೇಸ್ ವಾಶ್ ಮಾಡೋದಾದಮೇಲೆ ರ್ಯಾಶಾಗಿ ಮುಖನ ಒರೆಸ್ಬಾರ್ದು, ಈ ಥರ ಮುಖನ ಒರೆಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ಕಿನ್ನಲ್ಲಿ ಎಷ್ಟು ಚೇಂಜ್ ಕಾಣಿಸ್ ಕಾಣಿಸ್ತಾ ಇದೆ ಅಂತ. ಈ ಒಂದು ಪ್ಯಾಕ್ ಅಪ್ಲೈ ಮಾಡಿದ್ಮೇಲೆ ನಿಮಗೆ ಯಾವುದು ಕ್ರೀಮು ಯೂಸ್ ಮಾಡ್ತಾ ಇರ್ತೀರೋ ಆ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳಿ. ನಾನಿಲ್ಲಿ ನಾನು ಫೇರ್ ಲವ್ಲಿನ ಅಪ್ಲೈ ಮಾಡೋದ್ರಿಂದ ನಾನು ಅದನ್ನೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್, ಈ ಒಂದು ಪ್ಯಾಕ್ ಎಷ್ಟು ಬೇಗ result ಕೊಡುತ್ತೆ ಅಂತ. ಸೆವೆನ್ ಡೇಸ್ ಟ್ರೈ ಮಾಡಿ ನೋಡಿ, ಸೆವೆನ್ ಡೇಸ್ ಆಫ್ಟರ್ ನಿಮಗೆ result ಗೊತ್ತಾಗ್ತಾ ಹೋಗ್ ಹೋಗುತ್ತೆ. ನಾನು ಈ ಪ್ಯಾಕ್ನ ಡೈಲಿ ಯೂಸ್ ಮಾಡೋದ್ರಿಂದ ನನ್ನ ಫೇಸ್ ಈ ಥರ ಗ್ಲೋ ಆಗಿ ವೈಟಾಗಿ ಕಾಣಿಸ್ತಾ ಇದೆ. Thank you.